ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕರ್ನಾಟಕ ರಕ್ಷಣಾ ವೇದಿಕೆ ಟಿಎ ನಾರಾಯಣಗೌಡರವರ ಆದೇಶದ ಮೇರೆಗೆ ಹಾಗೂ ಜಿಲ್ಲಾಧ್ಯಕ್ಷರಾದ ಆನಂದ್ ದೊಡ್ಮನಿಯವರ ಆದೇಶದ ಮೇರೆಗೆ ಹಾಗೂ ಸೇಡಂ ತಾಲೂಕು ಅಧ್ಯಕ್ಷರಾದ ಮೌನೇಶ್ ಬೆನಕನಹಳ್ಳಿ ನೇತೃತ್ವದಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಕನ್ನಡ ನಾಮಫಲಕ ತೆರವುಗೊಳಿಸಿದ ಅಧಿಕಾರಿಗಳನ್ನ ಅಮಾನತು ಮಾಡಬೇಕೆಂತ ಸೇಡಂ ತಾಲೂಕು ಘಟಕದ ವತಿಯಿಂದ 25/9/2025ರ ಗುರುವಾರದಂದು ಬೆಸ್ಕಾಂ ಆಫೀಸಿಂದ ಬಸ್ ನಿಲ್ದಾಣದವರೆಗೂ ಹೋರಾಟ ಮಾಡಲಾಯಿತು. ಮಾನ್ಯ ಉಪತಹಶೀಲ್ದಾರ್ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಕರ್ನಾಟಕ ರಕ್ಷಣಾ ವೇದಿಕೆ ಸೇಡಂ ತಾಲೂಕು ಅಧ್ಯಕ್ಷರಾದ ಮೌನೇಶ್ ಬೆನಕನಹಳ್ಳಿ ಅವರ ನೇತೃತ್ವದಲ್ಲಿ ಈ ಹೋರಾಟ ಕೈಗೊಳ್ಳಲಾಗಿತ್ತು. ಕರವೇ ತಾಲೂಕು ಉಪಾಧ್ಯಕ್ಷರು ಮಲ್ಲು ಪಾಟೀಲ್, ತಾಲೂಕು ನಗರ ಅಧ್ಯಕ್ಷರು ಮಲ್ಲು ಕೊಡೆದೂರ್, ತಾಲೂಕು ಕೂಲಿ ಕಾರ್ಮಿಕರ ಅಧ್ಯಕ್ಷರು ದೇವು ಮಳಕೇಡ್, ತಾಲೂಕು ರೈತ ಘಟಕ ಅಧ್ಯಕ್ಷರು ಅಂಜುಕುಮಾರ್, ರೈತ ಘಟಕ ಉಪಾಧ್ಯಕ್ಷರು ಬಸವರಾಜ್ ತಳವಾರ್, ತಾಲೂಕು ಮಹಿಳಾ ಅಧ್ಯಕ್ಷರು ಶರಣಮ್ಮ, ಮಹಿಳಾ ತಾಲೂಕು ಕಾರ್ಯದರ್ಶಿ ಚೆನ್ನಮ್ಮ ಸೇಡಂ, ತಾಲೂಕಿನ ಕರವೇ ಎಲ್ಲಾ ಪದಾಧಿಕಾರಿಗಳು, ಗ್ರಾಮ ಘಟಕದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಈ ಹೋರಾಟದಲ್ಲಿ ಭಾಗಿಯಾಗಿದ್ದರು. ವರದಿ Sharanappa B Talawar, news 26 Kannada, Chincholi.
ನಿಮಗ 3 ತಿಂಗಳಿಂದ ಒಂದು ಲೆಟರ್ ಕೊಟ್ಟಿದ್ದೀವಿ ಕನ್ನಡ ನಾಮಫಲಕ ಬಗ್ಗೆ. ಈಗ ಆದಷ್ಟು ಜಲ್ದಿ ಅದು ಇಂಗ್ಲಿಷ್ ಇದ್ದುದು ಕನ್ನಡ ಆಗ್ಬೇಕಂತ ನಾವ್ ಎಚ್ಚರ ಮಾಡ್ತಾ ಇದೀವಿ ಹೊರತು ನಾವು ಮನೆಗೋಸ್ಕರ ಮಾಡ್ತಾ ಇಲ್ಲ. 3 ತಿಂಗಳಲ್ಲಿ ನೀವಿನ ತೆಗಿಲಿಲ್ಲ ಅಂದ್ರೆ ಆ ಕನ್ನಡ ನಾಮಫಲಕವನ್ನು ಹೊಡೆದಾಕು, ಇಂಗ್ಲಿಷ್ ನಾಮಫಲಕವನ್ನು ಹೊಡೆದಾಕು ಅಂತ ನಾವು ಕೆಲಸ ಮಾಡ್ತೀವಿ ಅಂತ ಈ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾವು ಎಚ್ಚರ ಕೊಡ್ತಾ ಇದೀವಿ ಅಧಿಕಾರಿಗಳಿಗೆ. ಅದಕ್ಕೆ ಇವತ್ತು ತಹಸೀಲ್ದಾರ್ ಅವರು ಮನವಿ ತಗೋತಾ ಇದ್ದಾರೆ. ಅದಕ್ಕೆ ಮುಂದಿನ ದಿನಗಳಲ್ಲಿ ಫೋಟೋ ತೆಗಿರಪ್ಪ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.